ನಮಸ್ಕಾರ. ನಾಳೆ ಸುಮಾರು 14ರಿಂದ 15ರಿಂದ 20,000 ಜನಗಳು ಸ್ವಯಂ ಪ್ರೇರಿತರಾಗಿ ದಾವಣಗೆರೆ ಬರ್ತಾ ಇದ್ದಾರೆ. ನಾನು ಪಬ್ಲಿಕ್ಕಾಗಿ, ಅಂದರೆ ವಿತ್ ರ್ಯಾಲಿ ನಾಮಿನೇಷನ್ ಸಲ್ಲಿಸ್ತಾ ಇದ್ದೀನಿ. ಇದು ನನ್ನ ಎರಡನೇ ನಾಮಿನೇಷನ್ನು. ಮೊದಲನೇ nomination as a independent candidate 12ನೇ ತಾರೀಕು ಸಬ್ಮಿಟ್ ಮಾಡಿದ್ದು. ಈಗ ಜನಗಳ ಅಪೇಕ್ಷೆ ಮೇರೆಗೆ ಅವರ ಬೆಂಬಲದೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ಸೇರ್ಕೊಂಡು ನಾಳೆ ಬೆಳಗ್ಗೆ ದುರ್ಗಮ್ಮನ ದೇವಸ್ಥಾನದ ಪೂಜೆ ಮಾಡಿ ಬೆಳಗ್ಗೆ 10 ಗಂಟೆಗೆ ಅಲ್ಲಿಂದ ರ್ಯಾಲಿ ಶುರು ಮಾಡ್ತೀವಿ. ಅಲ್ಲಿಂದ ದರ್ಗಾ ಹೋಗಿ, ದರ್ಗಾಯಿಂದ ಮತ್ತು ಬೀರಲಿಂಗೇಶ್ವರ ಗುಡಿಗೆ ಬಂದು ಅಲ್ಲಿ ಕೂಡ ಒಂದು ಬಹಿರಂಗ ಭಾಷಣ ಮಾಡಿ, ಅಲ್ಲಿಂದ ನಮ್ಮ ದೇವರಾಜರ ಸ್ಟ್ಯಾಚ್ಯೂ ಇದೆ, ಪಕ್ಕದಲ್ಲೇ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚ್ಯೂ ಇದೆ, ಅಲ್ಲಿ ಒಂದು ಮಾಲಾರ್ಪಣೆ ಮಾಡಿ ಅಲ್ಲಿಂದ DC ಆಫೀಸಿಗೆ ನಮ್ಮ ಕಾಲ್ನಡಿಗೆಯಲ್ಲಿ ಒಂದು ಜಾಥಾ ತೆರಳುತ್ತೆ. ಸಾವಿರಾರು ಜನ ಬೈಕಲ್ಲೂ ಬರೋರಿದ್ದಾರೆ, ನೂರಾರು ಜನ ಆಟೋದಲ್ಲೂ ಬರೋರಿದ್ದಾರೆ, ಡೊಳ್ಳು ಕುಣಿತಗಳಿದೆ, ಹಾಗೂ ನಮ್ಮ ನಾಸಿಕ್ ಡೋಲ್ ಅಂತ ಏನು ಹೇಳ್ತಾರೆ, ನಮ್ಮ ಹುಡುಗರ ಅಭಿಮಾನಿಗಳು ಅವರು ಕೂಡ ಬರ್ತಾ ಇದ್ದಾರೆ. ಒಂದು ಹಬ್ಬದ ವಾತಾವರಣ ನಾಳೆ ದಾವಣಗೆರೆಯಲ್ಲಿ ಮನೆ ಮಾಡ್ತಾರೆ. ಈ ಪ್ರಜಾಪ್ರಭುತ್ವದ ಗೆಲುವಿಗೋಸ್ಕರ ಎಲ್ಲರೂ ಕೂಡ ಮುಂದೆ ಬಂದು ಹೋರಾಟ ಮಾಡ್ತಾರೆ.
ಸರ್, ಎಲ್ಲ ಕಡೆ ಹೋಗ್ತೀರಿ, ಹೆಂಗಿದೆ ಸರ್ ರೆಸ್ಪಾನ್ಸ್ ಹೆಂಗಿದೆ?
ಜನಗಳೇ ಹೇಳ್ತಿದ್ದಾರೆ ನೀವೇ ಗೆಲ್ಲೋದು ಅಂತ. ಹಳ್ಳಿಗಳಿಗೆ ಹೋದಾಗ ಓಪನ್ ಆಗಿ ಹೇಳ್ತಾರೆ, ಸಿಟಿನಲ್ಲಿ ನೀವೇ ಗೆಲ್ಲೋದು ಅಂತ ಸೈಲೆಂಟಾಗಿ ಹೇಳ್ತಾರೆ. ಸಿಟಿನಲ್ಲಿ ಭಯ, ಅದರಲ್ಲಿ CCTV ಹಾಕಿರ್ತಾರೆ, ಏನು ಹಾಕಿರ್ತಾರೆ, ಕೇಳಿಸ್ಕೊಂಡ್ಬಿಡ್ತಾರೆ ಅಂತ. ಹೀಗಾಗಿ ಎಲ್ಲ ಕಡೆ ಗೆಲುವಿನ ವಾತಾವರಣ ನನಗಿದೆ. ಎಲ್ಲ ಹೇಳ್ತಿರೋದು ಒಳ ಹೊಡೆತ ಅನ್ನೋದು ಭಾಳ ಬೀಳ್ತದೆ ಈ ಸರಿ ಅಂತ. ಅದು ಹೆಂಗೆ ಬೀಳ್ತದೆ ಅನ್ನೋ ಗೊತ್ತಿಲ್ಲ. ಎರಡು ಪಾರ್ಟಿಗಳಿಗೆ ನೋಡಿದ್ರೆ ಒಂದು 5 ಲಕ್ಷದ ಮೇಲೆ ಬರೋಂಗೆ ಕಾಣಿಸ್ತಿಲ್ಲ ಗೊತ್ತು.
ಏನೇನು ಅಭಿವೃದ್ಧಿ ಕೆಲಸ ಮಾಡಬೇಕಂತ ಇದೆ ಸರ್?
ದಾವಣಗೆರೆಗೆ ಮೊದಲನೇದಾಗಿ ಯುವಕರಿಗೆ, ಯುವತಿಯರಿಗೆ ಅವಕಾಶಗಳು, ಒಂದು ಕೋಚಿಂಗ್ ಇರ್ಬೋದು, UPSC, KPSC ಇರ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ಆಮೇಲೆ ಡಿಗ್ರಿ ಮಟ್ಟದಲ್ಲಿ ಅವ್ರ ಕಾಲೇಜ್ಗಳಲ್ಲಿ ಉತ್ತಮ ಶಿಕ್ಷಣ, ಆಮೇಲೆ ಉತ್ತಮ ತರಬೇತಿ ಕೊಡೋದು, ಆಮೇಲೆ ಅವ್ರ ಕೆಲಸ ಹುಡ್ಕೊಂಡು ಬೆಂಗಳೂರಲ್ಲಿ ಇಲ್ಲಿ ಹೋಗೋ ಬದಲು ಇಲ್ಲೇ ಸೃಷ್ಟಿ ಮಾಡಬೇಕು, ಉದ್ಯೋಗಗಳು ಸೃಷ್ಟಿ ಮಾಡಬೇಕು, ಕೈಗಾರಿಕೆಗಳನ್ನ, ಆಮೇಲೆ IT BT park ಇರ್ಬೋದು, food processing industries, agro processing industries, ಕೆಲವೊಂದು ಕಡೆ ರೈಲ್ವೆ ಲೈನ್ಸ್ ಇಲ್ಲ, ಚನ್ನಗಿರಿನಲ್ಲಿ, ಹರಪನಹಳ್ಳಿನಲ್ಲಿ, ಬೆಂಗಳೂರಲ್ಲಿ ಅಲ್ಲೆಲ್ಲ ರೈಲ್ವೆ ಲೈನ್ಸ್ ಬರಬೇಕು. ಆಮೇಲೆ ರೋಡ್ ಅಗಲೀಕರಣ ಆಗ್ತದೆ ಎಷ್ಟೊಂದು ಕಡೆ, ನಮ್ಮ ಶಿವಮೊಗ್ಗ ಹೊನ್ನಾಳಿ ರೋಡ್ ಆಗ್ಬೋದು, ಹೊಸಪೇಟೆ ಶಿವಮೊಗ್ಗ ರೋಡ್ ಇರ್ಬೋದು, ಇವೆಲ್ಲ ಇದ್ದಾವೆ.
ಎಲ್ಲ ಪ್ರಣಾಳಿಕೆಗಳು ಬರ್ತಾವೆ, ಬಂದಾಗ ಎಲ್ಲ ನೋಡೋಣ.
ಸೊ ಸುಮಾರು ಹಲವಾರು ಇದ್ದಾವೆ.
ಅವೆಲ್ಲ ಎಲ್ಲವೂ ಹೇಳೋಕೆ.
ಶಿಕ್ಷಣಕ್ಕೆ ಜಾಸ್ತಿ ಒತ್ತು ಕೊಡ್ತೀವಿ.
ಓಕೆ.